ಹರಿತ ಅಂದ್ರೆ ಶಾರ್ಪ್ ಮಾಡ್ಕೊಳ್ಳುವಂತ ಅಗತ್ಯ ಇದೆ. ಏನಪ್ಪಾ ಶಾರ್ಪ್ ಮಾಡ್ಕೊಳ್ಳೋದು ಅಂತಂದ್ರೆ, ನಾವು ಜನಸಮೀಕರಣ ಮಾಡೋದು, ಸಂಘಟನೆಯನ್ನ ಇನ್ನೊಂದಷ್ಟು ವಿಸ್ತರಣೆ ಮಾಡೋದು. ಈ ಹೋರಾಟವನ್ನ ಕೇವಲ ಚನ್ನರಾಯಪಟ್ಟಣ ಹೋಬಳಿಗೋ ಅಥವಾ ದೇವನಹಳ್ಳಿ ತಾಲೂಕಿಗೋ ಇದನ್ನ ಸೀಮಿತ ಮಾಡದೆ ಅದನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೋರಾಟವಾಗಿ ಇವತ್ತು ವಿಸ್ತರಣೆ ಮಾಡಬೇಕಾಗಿರ್ತಕ್ಕಂಥ ತುರ್ತು ಬಹಳ ಇದೆ. ಯಾಕೆಂದ್ರೆ ಯಾವ ಬೆಂಗಳೂರಿನ ಸುತ್ತಮುತ್ತ ಇದ್ದೀವಿ ನಾವೆಲ್ಲ, ಇವತ್ತು ಬೆಂಗಳೂರು ಗ್ರಾಮಾಂತರ ಇರ್ಬೋದು ಅಥವಾ ಕೋಲಾರ, ಚಿಕ್ಕಬಳ್ಳಾಪುರ, ಈ ನೆಲಮಂಗಲ ಈ ಭಾಗದಲ್ಲಿ ಇಷ್ಟ ದಿನ ನಾವು ಸಾವಿರಾರು ಎಕರೆ ಅಂತ ಮಾತಾಡ್ತಿದ್ವಿ. ಈಗ ಲಕ್ಷಾಂತರ ಎಕರೆ ಭೂಮಿಯನ್ನು ಕಿತ್ಕೊಳ್ಳುವಂತ ಒಂದು ದೊಡ್ಡ ಭೂಕಬಳಿಕೆ, ಅಂದ್ರೆ ಸರ್ಕಾರನೇ ಒಂದು ಏಜೆಂಟ್ ಆಗಿ ಯಾರ್ಯಾರು ಇವರು ಬಂಡವಾಳಶಾಹಿಗಳಿದ್ದಾರೆ ಅಥವಾ ಕೈಗಾರಿಕೋದ್ಯಮಗಳಿದ್ದಾರೆ, ಇವರಿಗೆ ಏಜೆಂಟ್ ಆಗಿ ರಾಜಾರೋಷವಾಗಿ ಕಾನೂನುಬದ್ಧವಾಗಿ ಭೂಮಾಫಿಯಾವನ್ನ ಮಾಡಿ ರೈತರಿಂದ ಕಸಿದುಕೊಂಡು ಕೊಡುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟಾಗುವಂತ ಅತ್ಯಗತ್ಯ ತುರ್ತು ಇವತ್ತು ನಮ್ಮ ಮುಂದೆ ಕಾಣ್ತಾ ಇದೆ. ಆ ನಿಟ್ಟಿನಲ್ಲೇ ಕಳೆದ ಒಂದು ವಾರದ ಹಿಂದೆ ಒಂದು ಸಭೆ ಆಯ್ತು ಬೆಂಗಳೂರಿನಲ್ಲಿ. ಒಂದಿಷ್ಟು ಎಲ್ಲರನ್ನೂ ಸೇರಿಸಿ ಒಂದು ದೊಡ್ಡ ಮಟ್ಟದ ಚಳುವಳಿಯನ್ನು ರೂಪಿಸಬೇಕು. ಆ ಚಳುವಳಿಯಲ್ಲಿ 2013ರ ಏನು ಭೂಸ್ವಾಧೀನ ಆಕ್ಟ್ ಏನಿದೆ ಕಾಯ್ದೆ, ಅದರಲ್ಲಿ ಬಹಳ ಪ್ರಮುಖವಾಗಿದ್ದಂಥ ವಿಚಾರ ಏನಂದ್ರೆ 80% ರೈತರು ಎಲ್ಲೇ ಭೂಸ್ವಾಧೀನ ಮಾಡಲಿ, ಅದರಲ್ಲಿ 80% ರೈತರು ಸ್ವಯಂ ಒಪ್ಪಿಗೆಯಿಂದ ನಾವು ಕೊಡ್ತೀವಿ ಅಂತ ಮುಂದೆ ಬಂದ್ರೆ ಮಾತ್ರ ಉಳಿದ 20% ಅನ್ನ ಬಲವಂತದಿಂದ ತಗೋಬಹುದು. ಆದ್ರೆ ಇವತ್ತು 70-80% ರೈತರು ವಿರೋಧ ಮಾಡಿದ್ರು ಇವತ್ತು ಭೂಸ್ವಾಧೀನವನ್ನು ಮಾಡುವಂತ ಆ ಭೂಸ್ವಾಧೀನ ಕಾಯ್ದೆ 2013ರ, ಅದರಲ್ಲೂ ಅವತ್ತಿನ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾಗಿದ್ದಂಥ ಸರ್ಕಾರ ಮಾಡಿದಂತ ಆ ಕಾಯ್ದೆಯನ್ನ ನಮ್ಮ ಕರ್ನಾಟಕ ರಾಜ್ಯ ತಿದ್ದುಪಡಿ ತಗೊಂಡು ರೈತರ ಒಪ್ಪಿಗೆನೇ ಬೇಕಾಗಿಲ್ಲ, ನಮಗ್ ಬೇಕು ಅಂದ್ರೆ ನಾವೇ ಸುಪ್ರೀಮು, ನಮಗೆ ಪರಮಾಧಿಕಾರ ಇದೆ, ಆ ಪರಮಾಧಿಕಾರವನ್ನು ಉಪಯೋಗಿಸಿ ನಾವು ರೈತರನ್ನ ಒಕ್ಕಲೆಬ್ಬಿಸಿ ಅವ್ರನ್ನ ಹೊರದಬ್ಬುವಂತ ಕೆಲಸಕ್ಕೆ ನಮಗೆ ಶಕ್ತಿ ಇದೆ ಅನ್ನುವಂಥದ್ದನ್ನ ಇವತ್ತು ಒಂದು ರೀತಿಯಾದಂತಹ ರಾಕ್ಷಸಿ ಕೃತ್ಯವನ್ನ ಇವತ್ತು ಸರ್ಕಾರ ಮಾಡ್ಲಿಕ್ಕೆ ಹೊರಟಿದೆ. ಅದಕ್ಕೆ ತಿದ್ದುಪಡಿಯನ್ನ ಮಾಡಿ ಆ 2013ರ ಆಕ್ಟ್ ಅನ್ನ ವಾಪಸ್ ಪಡಿಬೇಕು. ರೈತರ ಕೃಷಿ ಮಾಡುವಂತ ರೈತರ ಭೂಮಿಯನ್ನ ಅವರ ಒಪ್ಪಿಗೆ ಇಲ್ಲದೆ ವಾಪಸ್ ಭೂಸ್ವಾಧೀನಕ್ಕೆ ಒಳಪಡಿಸಬಾರದು ಅನ್ನುವಂತ ಕೆಲಸವನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಆ ಮೂಲ ಕಾಯ್ದೆಗೇನೆ ತಿದ್ದುಪಡಿ ತರಿಸುವ ಕಡೆಗೆ, ಅದನ್ನ ರದ್ದುಪಡಿಸುವ ಕಡೆಗೆ ನಾವೇನಾದರೂ ಪ್ರಯತ್ನ ಮಾಡದೇ ಇದ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ಬೆಂಗಳೂರಿನ ಸುತ್ತಮುತ್ತ ಯಾವ ಜಿಲ್ಲೆಯಲ್ಲೂ ರೈತರ ಹತ್ರ ಭೂಮಿ ಉಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಈ ಪ್ರಪಂಚದವ್ರು ಎಲ್ಲರೂ, ಪ್ರಪಂಚದಾದ್ಯಂತ ಇರ್ತಕ್ಕಂಥವ್ರು ಎಲ್ಲರೂ ಬೆಂಗಳೂರಿನ ಮೇಲೆ ಕಣ್ಣಿಟ್ಟಿದ್ದಾರೆ. ಬೆಂಗಳೂರಿನ ಸುತ್ತಮುತ್ತ ಬಹಳ ಫಲವತ್ತಾದ ಭೂಮಿ ಒಂದೇ ಅಲ್ಲ, ಅತ್ಯಂತ ಸಮತಟ್ಟಾದ ಭೂಮಿ, ಅತ್ಯಂತ ಹವಾಮಾನ ಹವಾಗುಣ ಎಲ್ಲ ಅನುಕೂಲ ಇರ್ತಕ್ಕಂಥ ಭೂಮಿ. ಆಮೇಲೆ ಇವ್ರಿಗೇನಾದ್ರೂ ಬೇಕು ಅಂದ್ರೆ.